ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಬೇಳೆ ಹೋಳಿಗೆ ಜೊತೆ ಮಾವಿನಕಾಯಿ ಶೀಕರಣಿ. ಎರಡು ವಿಧದಲ್ಲಿ ಹೋಳಿಗೆಗಳನ್ನು ಮಾಡಬಹುದು. ಹಾಗೆ ಮಾವಿನಕಾಯಿ ಶೀಕರಣಿ ಹೋಳಿಗೆ ಜೊತೆ ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೂ ನೋಡ್ಬೋದು. ಹಾಗೆ ಇದು ನನ್ನ ಅಮ್ಮ ಮಾಡಿದ ರೆಸಿಪಿ, ಹಾಗಾಗಿ ಅಮ್ಮನಿಂದ ಒಂದಿಷ್ಟು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಎಂಜಾಯ್ನೂ ಮಾಡ್ಬೋದು. ಇಲ್ಲಿ ನಾನು ಅರ್ಧ ಕೆ ಜಿ ಅನ್ಪಾಲಿಶ್ಡ್ ಬೇಳೆಯನ್ನು ತೊಗೊಂಡಿನಿ. ಹಾಗೆ ಕುಕ್ಕರ್ನಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕಿ ಕಾಯೋದಕ್ಕಿಟ್ಟಿನಿ. ಈ ಬೇಳೆಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ನಾನು ಆ ಬಿಸಿ ಕಾದ ನೀರಲ್ಲಿ ಹಾಕ್ತಾಯಿದ್ದೀನಿ. ಈಗ ನಾನು ಒಂದು ವಿಷಲ್ ಹೊಡೆಸಿದರೆ ಸಾಕು. ಜಾಸ್ತಿ ವಿಷಲ್ ಹೊಡೆಸಿದರೆ ಅದು ಮೆತ್ತಗಾಗುತ್ತೆ, ಹೂರಣ ಫುಲ್ ತೆಳ್ಳಗಾಗಿ ಬರುತ್ತೆ. ಹಾಗಾಗಿ ಹೋಳಿಗೆ ಸರಿಯಾಗಿ ಬರಲ್ಲ, ಹರಿದು ಬಿಡುತ್ತೆ. ಸೊ ನೋಡ್ಬೋದು ಇಲ್ಲಿ ಬೇಳೆ ಚೆನ್ನಾಗಿ ಬೆಂದಿದೆ. ಹಾಗೆ ನಾನು ಒಂದು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡಿ ಬೇಳೆ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಸ್ವಲ್ಪ ಏನಾದರೂ ಬಿರುಸಿದ್ರೆ ನಾವು ಇನ್ನೂ ಸ್ವಲ್ಪ ಬಿಸಿ ಮಾಡ್ಬೋದು. ಸೊ ಈಗ ನಾನು ನಂದು ಕರೆಕ್ಟಾಗಿ ಬಂದಿದೆ, ಹಾಗಾಗಿ ನಾನು ಅದನ್ನು ಸೋಸ್ಕೋತಾ ಇದ್ದೀನಿ. ಆ ಸೋಸ್ಕೊಂಡಂಥ ನೀರನ್ನು ನಾವು ಕಟ್ಟಿನ ಸಾರು ಅಂತ ಮಾಡ್ತೀವಿ, ಅಂದರೆ ಸಾಂಬಾರು ಮಾಡ್ತೀವಿ. ಸೊ ಅದು ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದರ ರೆಸಿಪಿನ ನಿಮ್ಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ. ಈ ನೀರನ್ನು ನಾವು ಸಾಂಬಾರಲ್ಲಿ ಹಾಕಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ನಾನು ಅರ್ಧ ಕೆ ಜಿ ನಾನು ಬೆಲ್ಲ ಯೂಸ್ ಮಾಡೀನಿ. ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿ ಬೆಲ್ಲ. ಈ ಕುಕ್ಕರ್ನಲ್ಲಿ ನಮ್ಮದು ಬೇಳೆ ಇತ್ತಲ್ಲ ಸೋಸ್ಕೊಂಡಂತ, ಆ ಬೇಳೆ ಜೊತೆ ನಾನು ಬೆಲ್ಲನ ಮಿಕ್ಸ್ ಮಾಡ್ತೀನಿ. ಒಲೆ ಮೇಲೆ ಇಟ್ಟು ನಾನು ಸ್ಟವ್ ಮೇಲೆ ಇಟ್ಟು ಬೇಯಿಸಿದ್ರಿಂದ ಅದು ಸ್ವಲ್ಪ ಜಿಗಿ ಬರುತ್ತೆ. ಸೊ ಹಾಗಾಗಿ ಬೆಲ್ಲನೂ ಕರಗುತ್ತೆ. ಅದ್ರ ಜೊತೆಗೆ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ನೆಕ್ಸ್ಟ್ ಇಲ್ಲಿ ನಾನು ಒಂದಿಷ್ಟು ಬೇಳೆಯನ್ನು ತಿಂದರೆ, ಬೇಳೆ ಹೋಳಿಗೆ ತಿಂದರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮಮ್ಮ ಇಲ್ಲಿ ಒಣ ಶುಂಠಿ ಅಂತ ಬರುತ್ತೆ, ಒಣ ಶುಂಠಿ ಮತ್ತು ತಿನ್ನುವಂಥ ಸೋಂಪು ಸೋಂಪು ಯೂಸ್ ಮಾಡಿ ಕುಟ್ಟಿ ಪುಡಿ ಮಾಡಿ ಇದರಲ್ಲಿ ಮಿಕ್ಸ್ ಮಾಡಿದರೆ ನಮ್ಮ ಡೈಜೆಷನ್ ಇಶ್ಯೂ ಆಗಲ್ಲ. ನೆಕ್ಸ್ಟ್ ಅದು ಉಳಿದಂಥ ಸೊಪ್ಪನ್ನು ನಾನು ಒಣ ಶುಂಠಿದನ್ನು ಇಲ್ಲಿ ಚಾಪಡಿಯಲ್ಲೇ ಹಾಕ್ತಾಯಿದ್ದೀನಿ. ಅಂದರೆ ಟೀ ಪೌಡ್ರಲ್ಲೇ ಹಾಕಿ ಮಿಕ್ಸ್ ಮಾಡಿ ನಾವು ಟೀ ಮಾಡೋದನ್ನ ಯೂಸ್ ಮಾಡಿದರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನು ಸಾಂಪ್ರದಾಯಿಕವಾಗಿ ನಮ್ಮಮ್ಮ ಒಳ್ಳಿನಲ್ಲಿ ಅದು ಬೇಳೆ ಕುದಿಸ್ಕೊಂಡಂಥ ಬೇಳೆಯನ್ನು ಹಾಕಿ ಚೆನ್ನಾಗಿ ರುಬ್ತಾರೆ. ಇದರಿಂದ ಅದು ಟೇಸ್ಟ್ ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ನಾವು ನಾರ್ಮಲಾಗಿ ಮಿಕ್ಸರ್ ಜಾರ್ನಲ್ಲಿ ನಾವು ಮಾಡ್ಕೋತೀವಿ. ಮತ್ತು ಇನ್ನೊಂದು ರೀತಿ ಒಂದು ಚಾಣಿಯೊಳಗೆ ಸೋಸ್ಕೊಂಡು ಹೋಳಿಗೆ ಮಾಡ್ತಾರೆ. ನಂದು ಮಹಾರಾಷ್ಟ್ರ ಸ್ಟೈಲಲ್ಲಿ ಆಲ್ಮೋಸ್ಟ್ ಹಾಗೆ ಮಾಡ್ತಾರೆ. ಸೊ ಇಲ್ಲಿ ನಾವು ರುಬ್ಕೊಂಡು ಒಳ್ಳಿನಲ್ಲಿ ಮಾಡ್ಕೊಂಡಂಥ ಹೂರಣ ನೋಡ್ಬೋದು ಎಷ್ಟು ಸ್ಮೂತಾಗಿ ಎಷ್ಟು ಇವನ್ನಾಗಿ ಬಂದಿದೆ ಅಲ್ವಾ. ಸೊ ಇದನ್ನು ನಾವು ಜಾಸ್ತಿ ಮಾಡ್ಕೋತೀವಿ. ಸೊ ಹಾಗಾಗಿ ಅರ್ಧ ತೆಗೆದಿಟ್ಟು ನಮ್ಮ ಮಮ್ಮಿ ಈ ಥರ ರೆಡಿ ಮಾಡ್ಕೊಂಡಂಥ ಹೂರಣವನ್ನು ನಾವು ಫ್ರಿಜ್ನಲ್ಲಿ ಒಂದು ವಾರಗಟ್ಟಲೆ ಇಟ್ಟು ಯೂಸ್ ಮಾಡಿದರೆ ಏನೂ ಕೆಡುವುದಿಲ್ಲ. ನೆಕ್ಸ್ಟ್ ಇಲ್ಲಿ ಬಂದು ನಾವು ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಈ ಹಿಟ್ಟನ್ನು ನಾವು ಎರಡು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಮೈದಾ ಹಿಟ್ಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣ, ಒಂದಿಷ್ಟು ಎಣ್ಣೆ, ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಹಾಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಇದರ ಇಲ್ಲಿ ಮೇನ್ ಟಿಪ್ಸ್ ಏನು ಅಂದರೆ, ನಮ್ಮದು ಗೋಧಿ ಚೆನ್ನಾಗಿರಬೇಕು, ಸ್ವಲ್ಪ ಜಿಗಿಯಾಗಿ ಇರಬೇಕು. ಸೊ ಅದು ಭಾಳ ದಿನದ ಹಿಟ್ಟು ಸ್ಟೋರ್ ಮಾಡಿ ರೆಡಿಮೇಡ್ ಹಿಟ್ಟು ತೊಗೊಂಬರ್ತೀವಲ್ಲ, ಅದರೊಳಗೆ ಅಷ್ಟು ಜಾಸ್ತಿ ಜಿಗಟು ಇರುವುದಿಲ್ಲ. ಜಾಸ್ತಿ ದಿನ ಇಟ್ಟಿರ್ತಾರಲ್ಲ, ಸ್ಟೋರ್ ಮಾಡೋದ್ರಿಂದ ಅದರಲ್ಲಿ ಜಿಗಿ ಇರುವುದಿಲ್ಲ. ಹಾಗಾಗಿ ಅದು ಹೋಳಿಗೆಯನ್ನು ಹರಿಯುತ್ತೆ. ಸೊ ಜಾಸ್ತಿ ಜನ ಹೇಳ್ತಾರೆ ಹೋಳಿಗೆ ಹರಿಯುತ್ತೆ ಅಂತ, ರೀಸನ್ ಇದೆ, ನಮ್ಮದು ಹಿಟ್ಟಲ್ಲಿ ಜಿಗಿ ಇರುವುದಿಲ್ಲ. ನೋಡ್ಬೋದು ಇಲ್ಲಿ ನೆಕ್ಸ್ಟ್ ಹಿಟ್ಟು ಚೆನ್ನಾಗಿ ಬೆ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ನೆನೆದಿದೆ. ಈಗ ಒಂದು ಚೂರು ನಾವು ಒಂದು ಹೋಳಿಗೆ ಆಗೋಷ್ಟು ಹಿಟ್ಟನ್ನು ತಗೊಂಡು ಅದರೊಳಗೆ ಹೂರ್ಣವನ್ನು ರುಬ್ ಇಟ್ಕೊಂಡು ಈ ಥರ ನಾವು ರೋಲ್ ಮಾಡ್ಕೋತಾ ನಾವು ಅದು ಹೂರ್ಣವನ್ನು ಹಿಟ್ಟಿನೊಳಗೆ ರೋಲ್ ಮಾಡಿ ಈ ಥರ ಮುಚ್ಚಿಬಿಡ್ತೀವಿ. ಇದರಿಂದ ಹೂರ್ಣ ಚೆನ್ನಾಗಿ ಒಳಗಡೆ ಕೂಡುತ್ತೆ, ಹೊರಗಡೆ ಬರಲ್ಲ. ನೋಡ್ಬೋದು ಮೇಲೆ ಹಿಟ್ಟು ಈ ಥರ ಬಂದರೆ ತೆಗೆದು ಚೆನ್ನಾಗಿ ಅದನ್ನು ಮುಚ್ಚಬೇಕು. ಎಣ್ಣೆ ಯೂಸ್ ಮಾಡಿದಂಥ ಪಾಕೆಟ್ ಇರುತ್ತಲ್ಲ, ಅದನ್ನು ನಾನು ಈ ಥರ ಬೇಸಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದರಿಂದ ಇವನ್ನಾಗಿ ನಮ್ಮದು ಹೋಳಿಗೆ ಚೆನ್ನಾಗಿ ಬರುತ್ತೆ, ಹತ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಪಾಕೆಟನ್ನು ಈ ಥರ ಯೂಸ್ ಮಾಡ್ತೀನಿ. ಹಾಗೆ ನಾವು ಕೈಯಿಂದ ಈ ಥರ ರೋಲ್ ಮಾಡ್ಕೋತಾ ಹೋದರೆ ನಮ್ಮ ಹೋಳಿಗೆ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ. ಇದು ಫಸ್ಟ್ ಯಾರು ಹೋಳಿಗೆ ಟ್ರೈ ಮಾಡ್ತಿರಲ್ಲ ಅವರು ಈ ಥರ ಮಾಡಿದರೆ ಹೋಳಿಗೆ ಹರಿಯೋದಿಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಬರುತ್ತೆ. ಸೊ ನಾವು ಅದು ರೋಲ್ ಮಾಡ್ಕೊಂಡು ಹೋದರೆ ಅದು ಕೈಯಿಂದ ರೋಲ್ ಮಾಡೋದರಿಂದ ನಮಗೆ ಹಿಡಿತ ಸಿಗುತ್ತೆ, ಹಾಗಾಗಿ ಹೋಳಿಗೆ ಹರಿಯೋದಿಲ್ಲ. ಇದು ಫಸ್ಟ್ ಮೆಥಡ್ ನಾವು ಮಾಡುವಂಥ ಹೋಳಿಗೆ. ಇದು ಫಸ್ಟ್ ಸ್ಟಾರ್ಟಿಂಗ್ ಯಾರು ಕಲಿತಾರಲ್ಲ ಅವರಿಗೆ. ಇದು ಸೆಕೆಂಡ್ ಬಂದು ಸೇಮ್ ಅದೇ ಥರನೇ ಹಿಟ್ಟನ್ನು ನಾವು ತಗೊಂಡು ಅದರೊಳಗೆ ಹೂರ್ಣ ಇಟ್ಕೊಂಡು ಈ ಥರ ರೋಲ್ ಮಾಡಿ ಬಾಲ್ ಮಾಡ್ಕೋದು. ಸೊ ಅದ್ರ ಮೇಲೆ ಎಣ್ಣೆ ಹಾಕಿ ಈ ಥರ ನಾನು ಲಟ್ಟಣಿಗೆಯಿಂದನೂ ಸಕಾಸಾಗಿ ರೋಲ್ ಮಾಡಬೇಕಾಗುತ್ತೆ. ಸೊ ಇದು ನಮಗೆ ಸ್ವಲ್ಪ ಸ್ಟಾರ್ಟಿಂಗ್ಗೆ ಸ್ವಲ್ಪ ಡಿಫಿಕಲ್ಟ್ ಇದೆ, ಹಾಗಾಗಿನೇ ಕೈಯಿಂದ ರೋಲ್ ಮಾಡ್ಕೊಳ್ಳೋದು ತುಂಬ ಬೆಟ್ರ್. ಸ್ವಲ್ಪ ನಿಮ್ಗೆ ಬರ್ತೈತಿ ಅಂತಂದರೆ ಈ ಥರ ನಾವು ರೋಲ್ ಮಾಡಿಕೊಂಡು ನಾವು ಹೋಳಿಗೆಯನ್ನು ಮಾಡ್ಬೋದು. ಹಾಗೆ ಸೈಡಲ್ಲಿ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಸೈಡ್ ದಪ್ಪದಲ್ಲಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡ್ಕೋಬೇಕು. ಇದರಿಂದ ಇವನ್ನಾಗಿ ನಮ್ಮದು ಹೋಳಿಗೆ ರೆಡಿಯಾಗುತ್ತೆ. ಸುತ್ತ ದಂಡಿ ದಪ್ಪಾಗೆ ಬರುತ್ತೆ, ಅದರಿಂದ ಟೇಸ್ಟ್ ಆಗೋದಿಲ್ಲ ಹೋಳಿಗೆ. ಹಾಗಾಗಿ ಸುತ್ತ ರೋಲಾಗಿ ನಾವು ಅದನ್ನು ತಟ್ಕೋತಾ ಹೋದರೆ ಇವನ್ನಾಗಿ ನಮ್ಮದು ಹೋಳಿಗೆ ಚೆನ್ನಾಗಿ ರೆಡಿಯಾಗುತ್ತೆ. ನಿಮ್ಗೆ ಅದು ತವದ ಮೇಲೆ ಹಾಕಿದ ಮೇಲೂ ಸ್ವಲ್ಪ ನಿಮಗೆ ದಪ್ಪ ಅನಿಸಿದ್ರೆ ಈ ಥರ ಸುತ್ತಲೂ ಸ್ವಲ್ಪ ನಾವು ಅದು ಪ್ರೆಸ್ ಮಾಡಿದರೆ ಅದು ಚೆನ್ನಾಗೇ ಬರುತ್ತೆ. ಸೊ ಆಮೇಲೆ ನಾವು ಎರಡು ಕಡೆಯಿಂದ ಬೇಯಿಸಿದರೆ ನಮ್ಮ ಹೋಳಿಗೆ ರೆಡಿಯಾಗುತ್ತೆ. ಹಾಂ, ಇನ್ನೂ ಒಂದು ಟಿಪ್ಸ್ ಮೇನ್ ಅಂತಂದರೆ ನಮ್ಮದು ಫ್ಲೇಮು ಮೀಡಿಯಮ್ ಟು ಹೈ ಇರಬೇಕು. ಲೋ ಇದ್ದರೆ ಚೆನ್ನಾಗಿ ಹೋಳಿಗೆ ಬರಲ್ಲ, ಹೈ ಇದ್ದರೂ ಚೆನ್ನಾಗಿ ಬರಲ್ಲ, ಅದು ಸುಟ್ಟು ಹೋಗುತ್ತೆ. ತುಂಬ ಚೆನ್ನಾಗಿ ಬೇಯುತ್ತೆ. ಇದರಿಂದ ನಮ್ಮದು ಹೋಳಿಗೆ ಬಿರುಸಾಗೋದಿಲ್ಲ. ಸೊ ನಾವು ಫ್ಲೇಮ್ ಹೆಚ್ಚು ಕಡಿಮೆ ಮಾಡೋದರಿಂದ ನಮ್ಮದು ಹೋಳಿಗೆ ಬಿರುಸಾಗುತ್ತೆ. ಸೊ ನಿಮ್ಮದು ಮೃದುವಾಗಿ ಹೋಳಿಗೆ ಬೇಕಂತಂದರೆ ನಾವು ಒಂದೇ ಫ್ಲೇಮಲ್ಲಿ ಅಂದರೆ ಮೀಡಿಯಮ್ ಟು ಹೈ ಫ್ಲೇಮ್ದಲ್ಲಿ ಇಟ್ಟೆ ನಾವು ಹೋಳಿಗೆ ಮಾಡಬೇಕು.
ನೋಡ್ಬೋದು, ಈ ಮಾವಿನ ಹಣ್ಣನ್ನು ನಾವು ಯೂಸ್ ಮಾಡಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದ ಮಾವಿನಕಾಯಿ ಶಿಕರಣಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಮಾವಿನಕಾಯನ್ನು ನಾನು ನಾಲ್ಕು ಮಾವಿನಕಾಯನ್ನು ತೊಗೊಂಡು ಚೆನ್ನಾಗಿ ತೊಳೆದು ಈ ಥರ ಸುತ್ತಲೂ ಪ್ರೆಸ್ ಮಾಡ್ತೀನಿ. ಇದರಿಂದ ಅದರೊಳಗಿನ ರಸನ ಬಿಟ್ಕೋತೈತಿ. ಆಮೇಲೆ ಅದ್ರ ಮೇಲೆ ತುಂಬು ತೆಗೆದು ನಾವು ಈ ಥರ ನಾನು ಇಕ್ಚಿದರೆ ಅದು ಕೆಳಗಡೆ ಬೀಳುತ್ತೆ. ಚಿಪ್ಪನ್ನು ಚೆನ್ನಾಗಿ ನಾವು ಆಮೇಲೆ ನೋಡಬೇಕು, ಅದರಲ್ಲಿ ಏನು ಹುಳ ಅದಾವಲ್ಲ ಅಂತ ಚೆಕ್ ಮಾಡಿ ನೋಡಬೇಕು. ಸೊ ಅದೇ ಥರ ನಾನು ಎಲ್ಲ ಅಷ್ಟು ಮಾವಿನ ಹಣ್ಣನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಈ ಥರ ಅದರದ್ದು ಚಿಪ್ಪನ್ನು ಹೊರಗಡೆ ತೆಗಿತೀನಿ. ಸೊ ಇದು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ರಸ ಜೊತೆಲಿ. ಸೊ ಆ ಥರ ಪ್ರೆಸ್ ಮಾಡೋದ್ರಿಂದ ಅದು ಅಷ್ಟು ರಸವನ್ನು ನಮ್ಗೆ ಬಿಟ್ಕೋತೈತಿ. ಸೊ ಈ ಥರ ಬಂದಿದ್ದನ್ನು ಅದನ್ನು ಸ್ವಲ್ಪ ಕೈಯಿಂದ ಕಿವುಚಿ ನಾವು ಅದರ ರಸನ ತೆಗಿತೀವಿ. ಸೊ ನಮ್ದು ಈಸಿಯಾಗಿ ಎಲ್ಲ ರಸ ನಮಗೆ ಹೊರಗಡೆ ಬರುತ್ತೆ, ಅದು ಸೊಪ್ಪೆಯಲ್ಲಿ ನಮ್ಮದು ರಸ ಇರುವುದಿಲ್ಲ. ಸೊ ಈ ಥರ ನಾವು ಪ್ರೆಸ್ ಮಾಡಿ ನಾವು ಮಾವಿನಕಾಯನ್ನು ರಸನ ಮಾಡ್ಕೋತೀವಿ. ಇದನ್ನು ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಗಟ್ಟಿ ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇಲ್ಲಿ ನಾವು ಬೇಕಾದ್ರೆ ಜಾಸ್ತಿ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿದರೆ ನಮ್ಮದು ಈಸಿಯಾದ ಮಾವಿನಕಾಯಿ ಸೀಕರಣಿ ರೆಡಿ ಆಯಿತು. ಬೇಸಿಗೆ ಟೈಮ್ದಲ್ಲಿ ಅಷ್ಟೇ ಸಿಗುವಂಥ ಮಾವಿನ ಹಣ್ಣನ್ನು ಈ ಥರ ನಾವು ಮಾಡಿಕೊಂಡು ಈಸಿಯಾಗಿ ಚಪಾತಿ ಜೊತೆ ಮತ್ತು ಹೋಳಿಗೆ ಜೊತೆ ಅಂದ್ರೆ ಮಸ್ತ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ಅದ್ರ ಜೊತೆ ಒಂದು ಪೌಡ್ರ್ ಮಾಡ್ತಾರೆ ಚಪಾತಿ ಮಾಡಿ ಅದ್ರ ಜೊತೆ ತಿಂದ್ರಂತೂ ಇನ್ನೂ ಭಾರಿ ಇರುತ್ತೆ. ಅದು ನೆಕ್ಸ್ಟ್ ಒಂದಿನ ನಾನು ಈ ರೆಸಿಪಿನ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈ ಥರ ಮಾಡಿ ನಾವು ಹೋಳಿಗೆ ಜೊತೆ ಸವಿತೀವಿ. ಸೊ ಇದರಿಂದ ನೀವು ಟ್ರೈ ಮಾಡಿ ನೋಡ್ರಿ ಒಂದ್ಸತಿ ಹೋಳಿಗೆ ಜೊತೆ ಸೀಕರಣಿ ಮಾಡಿ ತಿಂದರೆ ಅದ್ರ ಮಜಾನೇ ಬೇರೆ. ಸೊ ಜೊತೆಗೆ ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿ ತಿಂದರೆ ಅದ್ರ ಮಜಾನೇ ಬೇರೆ. ಓಕೆ, ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.